ಫ್ರೆಂಡ್ಸ್, ನಾವು ಯಾವಾಗಲೂ ಫಿಶ್ ಫ್ರೈಯನ್ನು ಸ್ವಲ್ಪ ಕೆಂಪು ಖಾರದಲ್ಲಿ ಮಾಡ್ತೇವಲ್ಲ, ಇವತ್ತು ನಾನು ಗ್ರೀನ್ ಖಾರದಲ್ಲಿ ಮಾಡ್ತಾಯಿದ್ದೇನೆ, ಹಸಿರಲ್ಲಿ, ಅಂದರೆ ಕಾಯಿ ಮೆಣಸೆಲ್ಲ ಹಾಕಿ. ನೀವು ಕೂಡ ಒಮ್ಮೆ ಹಾ ಮಾಡಿ ನೋಡಿ, ತುಂಬ ಚೆನ್ನಾಗಾಗುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ತುಂಬಾ ಟೇಸ್ಟಿ ಕೂಡ ಇದೆ. ನಾನು ಇದಕ್ಕೆ ನಾನು ಬಂಗುಡೆ ತಗೊಂಡಿದ್ದು, ಅಂದರೆ ಒಂದು ಕೆ ಜಿ ಬಂಗುಡೆ ತಗೊಂಡಿದ್ದೀನಿ. ಆಮೇಲೆ ಅದಕ್ಕೆ ನೋಡಿ ಕೊತ್ತಂಬರಿ ಸ್ವಲ್ಪ, ಒಂದು ಕೊತ್ತಂಬರಿ ಸೊಪ್ಪು ಸ್ವಲ್ಪ ಕೈ ಹಿಡಿಯಷ್ಟು, ಆಮೇಲೆ ಒಂದು ಚಮಚ ಧನಿಯಾ, ಆಮೇಲೆ ಕರಿಬೇವು ಸ್ವಲ್ಪ ನೋಡಿ ಅಷ್ಟು ತಗೊಳ್ಳಿ. ಆಮೇಲೆ ಒಂದು ಐದು ಹಸಿಮೆಣಸು, ಆಮೇಲೆ ಒಂದು ಹನ್ನೆರಡು ಬೆಳ್ಳುಳ್ಳಿ ಅದರದ್ದು ಎಸಳು, ಆಮೇಲೆ ಒಂದು ಈರುಳ್ಳಿ ನೋಡಿ ಅಷ್ಟು ದೊಡ್ಡದು, ಆಮೇಲೆ ಒಂದು ನಿಂಬೆ. ನಾವು ಪುದೀನ ತಗೊಂಡ್ರೆ ಒಳ್ಳೆಯದು. ಆಮೇಲೆ ಒಂದು ಅರ್ಧ ಚಮಚ ಅರಶಿನ ತಗೊಂಡಿದ್ದೇನೆ, ಮಾಂಸಕ್ಕೆ ಅರಶಿನ ಒಳ್ಳೆಯದು. ನಾನಿಲ್ಲಿ ಪುದೀನದ್ದು ಪೌಡರ್ ತಗೊಂಡಿದ್ದೆ, ನನಗೆ ಪುದೀನದ್ದು ಎಲೆ ಸಿಗಲಿಲ್ಲ, ನೀವು ಪುದೀನದ್ದು ಎಲೆನೇ ಹಾಕಿ ನೋಡಿ. ನಾನು ಮೊದಲು ಅದನ್ನು ಗ್ರೈಂಡ್ ಮಾಡ್ತಾಯಿದ್ದೇನೆ, ಈರುಳ್ಳಿ, ಆಮೇಲೆ ಅರಶಿನ, ಆಮೇಲೆ ಪುದೀನದ್ದು ಪೌಡ್ರ್ ಅಂತ ಹೇಳಿದ್ನಲ್ಲ ಅದನ್ನು ಹಾಕ್ತಾಯಿದ್ದೇನೆ. ಕೊತ್ತಂಬರಿ ಕೊತ್ತಂಬರಿ ಹಾಗೆ ಹಾಕ್ತಾಯಿದ್ದೀನಿ ಹಸಿಯಾಗಿ. ಆಮೇಲೆ ಹಸಿಯಾಗಿ ನಾನು ಕರಿಬೇವು ಕೂಡ ಹಾಕ್ತಾಯಿದ್ದೀನಿ. ಪುದೀನ ನೀವು ಇದನ್ನೇ ಹಾಕ್ಕೊಂಡ್ರೆ ಸ್ವಲ್ಪ ಕಲರು ಇನ್ನೂ ಗ್ರೀನಾಗಿ ಬರುತ್ತೆ ನೋಡಿ. ನಾನು ಮೆಣಸು ಕೂಡ ಹಾಕ್ಕೊಂಡಿದ್ದೀನಿ, ಹಾಗೆ ಬೆಳ್ಳುಳ್ಳಿ ಕೂಡ, ಆಮೇಲೆ ಶುಂಠಿ ಶುಂಠಿ ಒಂದು ಇಂಚು ಹಾಕ್ಕೋಬೇಕು, ಅದು ಸ್ಲಿ ಸ್ಕಿಪ್ ಆಗಿದೆ. ಆಮೇಲೆ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ತಾಯಿದ್ದೀನಿ ನೋಡಿ. ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು, ಒಂದು ಒಂದೂವರೆ ಚಮಚ ಬೇಕು ಸ್ವಲ್ಪ, ಆಮೇಲೆ ನೋಡ್ಕೊಳ್ಳಿ ಸ್ವಲ್ಪ. ಆಮೇಲೆ ನೋಡಿ ನಾನು ನಿಂಬೆಹಣ್ಣು ತಗೊಂಡಿದ್ದೇನಲ್ಲ, ಅದನ್ನು ಸ್ವಲ್ಪ ಸ್ಕ್ವೀಸ್ ಮಾಡ್ತಾ ಇದ್ದೇನೆ. ಅದರ ರಸ ತೆಗೆದ್ರೆ ಆಯಿತು. ಸ್ವಲ್ಪ ನೀರು ಹಾಕಿದರೆ ಆಯಿತು, ಹೆಚ್ಚು ನೀರು ಹಾಕಬೇಡಿ. ನುಣ್ಣಗೆ ಪೇಸ್ಟ್ ಮಾಡಿಕೊಂಡ್ರೆ ಆಯಿತು ನೋಡಿ. ಇದಾಯ್ತು ಇವಾಗ ನೋಡಿ, ಕಲರ್ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಗ್ರೀನ್ ಚಿಲ್ಲಿ, ಆಮೇಲೆ ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿರೋದ್ರಿಂದ, ಪುದೀನ ಕೂಡ ಹಾಕಿದರೆ ಇನ್ನೂ ಚೆನ್ನಾಗಿ ಕಲರ್ ಬರುತ್ತೆ ನೋಡಿ. ಇವಾಗ ನಾವು ಮೀನನ್ನೆಲ್ಲ ಕಟ್ ಮಾಡ್ಕೋಬೇಕು. ಅಂದರೆ ಇದು ಸ್ವಲ್ಪ ದೊಡ್ಡದಿಲ್ಲ ಅಷ್ಟು, ಅದರಿಂದ ಇಡೀ ಇಡಿಯಾಗಿ ಹಾಕ್ತಾಯಿದ್ದೀನಿ. ದೊಡ್ಡ ಮೀನಾದರೆ ಎರಡು ಪೀಸ್ ಮಾಡ್ಬೋದು. ಅದಕ್ಕೆ ಹಾಕಿಬಿಟ್ಟು ಇವಾಗ ಅದಕ್ಕೆ ನಾನು ಕಾರ್ನ್ಫ್ಲೋರ್ ಕೂಡ ಹಾಕ್ತಾಯಿದ್ದೇನೆ, ಯಾಕಂದರೆ ಅದು ಬೈಂಡಿಂಗ್ ತುಂಬ ಒಳ್ಳೆಯದಾಗುತ್ತೆ, ಇಲ್ಲಾಂದರೆ ಅದು ಎದ್ದು ಹೋಗುತ್ತಲ್ಲ, ಅದಕ್ಕೆ ಅಷ್ಟು ಹಿಡಿಯೋದಿಲ್ಲ. ಇನ್ನು ಸ್ವಲ್ಪ ಅದು ಸ್ವಲ್ಪ ನೀರಾದಾಗೆ ಇದೆಯಲ್ಲ, ಅದಕ್ಕೆ ಸ್ವಲ್ಪ ಕಾರ್ನ್ಫ್ಲೋರ್ ಹಾಕಿದರೆ ದಪ್ಪ ಆಗುತ್ತೆ ಅದು. ಒಂದು ಹತ್ತು ನಿಮಿಷ ಹಾಗೆ ಇಟ್ಟರೆ ಆಯಿತು. ಮತ್ತೆ ಏನು ಜಾಸ್ತಿ ಹೊತ್ತೇನು ಬೇಕಾಗಿಲ್ಲ, ಅರ್ಧ ಗಂಟೆ ಇಟ್ಟರೂ ಪರವಾಗಿಲ್ಲ. ಸ್ವಲ್ಪ ನೀರಂತ ಕಂಡ್ರೆ ನೀವು ಅದಕ್ಕೆ ಕಾರ್ನ್ಫ್ಲೋರ್ ಹಾಕಿದರೆ ಆಯಿತು ಸ್ವಲ್ಪ. ನಾವು ಯಾವಾಗಲೂ ಕೆಂಪು ಖಾರ ಹಾಕಿ ಮಾಡ್ತೀವಲ್ಲ, ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದರೆ ಅದು ಅದು ಕೂಡ ಚೆನ್ನಾಗಿರುತ್ತೆ ನೋಡಿ.
ನಾನೊಂದು ಹತ್ತು ನಿಮಿಷ ಇದನ್ನು ಹಾಗೆ ಇಡ್ತೇನೆ ನಾನು. ಆಮೇಲೆ ಇನ್ನೊಂದು ಬಾಣಲೆಯಲ್ಲಿ ನೋಡಿ ಕಾರ್ನ್ಫ್ಲೋರ್ ಇವಾಗ ಹಾಕ್ತಾ ಇದ್ದೀನಿ ನಾನು. ನಾನು ಕಾರ್ನ್ಫ್ಲೋರ್ ಅಂದರೆ ಮೊದಲೇ ಹಾಕಲಿಲ್ಲ, ನಾವು ಗ್ರೈ ಇದು ಫ್ರೈ ಮಾಡ್ತೇವಲ್ಲ ಆವಾಗ ಹಾಕ್ಕೊಂಡಿದ್ದು. ಮೊದಲೇ ಹಾಕ್ಕೊಂಡ್ರೆ ಪುನಃ ಅದು ನೀರು ನೀರಾಗುತ್ತಲ್ಲ, ಅದಕ್ಕೋಸ್ಕರ ನಾವು ಫ್ರೈ ಮಾಡ್ಕೊಳ್ಳುವಾಗ ಹಾಕ್ಕೊಂಡ್ರೆ ಆಯಿತು. ಹತ್ತು ನಿಮಿಷ ಇಟ್ಟರೆ, ಹತ್ತು ನಿಮಿಷ ಇಟ್ಟ ಮೇಲೆ ಮತ್ತೆ ನಾನು ಕಾರ್ನ್ಫ್ಲೋರು ಹಾಕಿದ್ದು. ಅಂದರೆ ನಾವಿನ್ನೂ ಫ್ರೈ ಮಾಡೋದು ಡೈರೆಕ್ಟಾಗಿ. ಇವಾಗ ಒಂದು ಬಾಣಲೆಯಲ್ಲಿ ಎಣ್ಣೆ ಹಾಕ್ಕೋಬೇಕು. ತುಂಬ ಜಾಸ್ತಿ ನಾನು ಡೀಪ್ ಫ್ರೈ ಅಲ್ಲ, ಸ್ವಲ್ಪ ಶಾಲೋ ಫ್ರೈ ಮಾಡ್ತಾಯಿದ್ದೀನಿ. ಅದು ಬಿಸಿ ಆಗುವಾಗ ಕರಿಬೇವು ಹಾಕ್ತಾಯಿದ್ದೀನಿ ನೋಡಿ. ಕರಿಬೇವು ಆಮೇಲೆ ನೀವು ಬೆಳ್ಳುಳ್ಳಿ ಕೂಡ ಕಟ್ ಮಾಡಿ ಹಾಕೋಬೋದು, ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ ಅದರದ್ದು. ಈಗ ಒಂದೊಂದೇ ಮೀನನ್ನು ನಾವು ಇಟ್ಟರೆ ಆಯಿತು. ಆಮೇಲೆ ಅದನ್ನು ಒಂದು ಎರಡು ನಿ ಎರಡು ಮೂರು ನಿಮಿಷ ಆಗುವಾಗ ಪುನಃ ಒಮ್ಮೆ ಅಡಿ ಮೇಲೆ ಮಾಡಿದರೆ ಆಯಿತು. ಮಗುಚಿ ಹಾಕಬೇಕು, ನಿಧಾನಕ್ಕೆ ಮಗುಚಿ ಹಾಕಿ, ಕೆಲವೊಮ್ಮೆ ಅದು ಇದಾಗುವ ಚಾನ್ಸ್ ಇದೆ ನೋಡಿ. ಆಯಿತು, ನಾನು ಮಗುಚಿ ಹಾಕಿದ್ದೀನಿ. ಒಂದು ಐದು ಹತ್ತು ನಿಮಿಷದಲ್ಲಿ ಅದು ಆಯಿತು ನೋಡಿ. ನಮ್ಮದು ಗ್ರೀನ್ ಫಿಶ್ ಫ್ರೈ ರೆಡಿ ಆಯಿತು. ತುಂಬ ಟೇಸ್ಟಿಯಾಗಿರುತ್ತೆ, ಎಲ್ಲ ಹಾಕಿದ್ದೇವಲ್ಲ ನಾವು, ಅದರಿಂದ ನೀವು ಕೂಡ ಒಮ್ಮೆ ಹಾಕಿ ನೋಡಿ. ಹಾಗೆ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್.
ನಮಸ್ಕಾರ, ನವೀನ್ ಪಾಟೀಲ್ ನಿಕ್ಲೇಡ್ ದಾತಿನ ಕುಸಲ್ ದರ್ಸೆ N J Hegde Creations ನಿಕ್ಲೆಗ್ ಯೂಟ್ಯೂಬ್ ಮತ್ತೊಂಜಿ ಚಾನಲ್ ಬರುದು. ಜಾರ್ನೊಂಜಿ ಯೂಟ್ಯೂಬ್ ಬರ್ಪುನ ಚಾನಲ್ ನಿಕ್ಲೊಂಜಿ ತೂದು ಐಕ್ ಸಬ್ಸ್ಕ್ರೈಬ್ ಆದ್ ಅಕೇತ ಬೆಲ್ ಬಟನ್ ಬಟನ್ ಒತ್ತು ಅರೆಗೊಂಜಿ ಸಪೋರ್ಟ್ ಮನ್ಪುಲೆ.